ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ. ಸ್ವಾಮಿ ಮಹಾರಾಜ ಕೀ ಜೈ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ತುಂಬ ಖುಷಿ ಅನಿಸುತ್ತೆ, ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಎಷ್ಟೋ ಘಟನೆಗಳು ನಡೀತಾ ಇದ್ದಾವೆ. ಸೊ ಮಹಾರಾಜರ ಕೃಪಾಶೀರ್ವಾದದಿಂದ ಒಳ್ಳೆಯದಾಗುತ್ತಾ ಇದೆ ಅನ್ನೋ ಒಂದು ಭರವಸೆ ಕಂಡು ಬರ್ತಾ ಇದೆ. ಎಷ್ಟೋ ಯೂಟ್ಯೂಬ್ ಚಾನಲ್ಸ್ ನೋಡೋರು ಎಲ್ಲರೂ ಕೂಡ ನಮಗೆ ಫೋನ್ ಮಾಡಲ್ಲ. ಸ್ವಾಮಿಯ ಕೃಪಾಶೀರ್ವಾದ, ದತ್ತ ಮಹಾರಾಜರ ಆಶೀರ್ವಾದ. ಸೊ ಯಾರಿಗೆ ಆಗಬೇಕು ಅನ್ನೋದಿರುತ್ತೋ ಅವ್ರು ಮಾತ್ರ ಈ ಸೇವೆಯಲ್ಲಿ ಬರೋದಕ್ಕೆ ಸಾಧ್ಯ. ಓಕೆ, ಸೊ ಹೀಗಿರುವಂಥ ಒಂದು ಘಟನೆ ಸುಮಾರು ಒಂದು ತಿಂಗಳ ಹಿಂದೆ ಇದು ನಡೆದಿರ್ತಕ್ಕಂಥ ಘಟನೆ. ಇವರ ಹೆಸರು ರಾಜಶ್ರೀ ಅಂತ. ಮೂಲತಃ ರಾಯಚೂರಿನವರು ಇವರು, ರಾಜಶ್ರೀ ಅವರು. ರಾಜಶ್ರೀ ಅವರಿಗೆ ಒಂದು ಗಂಡು ಒಂದು ಹೆಣ್ಣು ಮಕ್ಕಳಿರ್ತಾರೆ. ಸೊ ಮಗಳು ಅವಳು ಸೆಕೆಂಡ್ PUCಗೋಸ್ಕರ ಬೇರೆ ಒಂದು ಊರಲ್ಲಿ ಇದ್ದು ಓದ್ತಾ ಇರ್ತಾರೆ. ರಾಜಶ್ರೀ ಅವರಿಗೆ ಮಗಳ ಮೇಲೆ ತುಂಬಾನೇ ಚಿಂತೆ, ಒಬ್ಳೇ ಇರ್ತಾಳಪ್ಪ ಹೆಂಗೆ ಅನ್ನೋ ಒಂದು ಭಾವನೆಯಲ್ಲಿರ್ತಾರೆ. ಸೊ ಸ್ವಾಮಿಯ ಸೇವೆಯಲ್ಲಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಒಂದು ನಮ್ಮ ವಿಡಿಯೋಗಳನ್ನು ನೋಡಿ ನನಗೆ ಒಂದು 6 ತಿಂಗಳ ಹಿಂದೆ ನನಗೆ ಫೋನ್ ಮಾಡ್ತಾರೆ, ಸಂತೋಷ್ ಅಣ್ಣ ಈ ಥರ ಈ ಥರ ನಮಗೂ ಒಂದು ಏನಾದರೂ ಸ್ವಾಮಿಯ ಸೇವೆ ಕೊಡಿ. ನಾನು ಅವರಿಗೆ ಅವರ ಒಂದು ಸಮಸ್ಯೆಗೆ ಪ್ರಶ್ನೆ ಹಾಕಿ ಬಂದಿರತಕ್ಕಂಥ ಉತ್ತರವನ್ನು ಅವರಿಗೆ ನಾನು ಹೇಳ್ತೀನಿ. ಸೊ ಅದರ ಪ್ರಕಾರ ಸೇವೆ ಸ್ಟಾರ್ಟ್ ಮಾಡ್ತಾರೆ. ಸೇವೆ ಸ್ಟಾರ್ಟ್ ಆಗುತ್ತೆ, ತುಂಬ ಚೆನ್ನಾಗಿ ನಡೀತಾ ಇರುತ್ತೆ. ನಡೀತಾ ಇರತಕ್ಕಂಥ ಇಂತಹ ಒಂದು ಪರಿಸ್ಥಿತಿಯಲ್ಲಿ ಅವರ ಮಗಳಿಗೆ ಇದ್ದಕ್ಕಿದ್ದ ಹಾಗೇನೆ ಕಾಲೇಜಲ್ಲಿ ತಲೆ ಸುತ್ತ ಬಂದು ಬೀಳೋದು, ಆಮೇಲೆ ಮೈ ಕೈ ನೋವು, ಈ ತರಹ ಒಂದು ಸಮಸ್ಯೆಗೆ ಅವರು ಒದ್ದಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾರು? ರಾಜಶ್ರೀ ಅವರು ಮಗಳು. ಹಾಸ್ಪಿಟ್ಲ್ ಸಮಸ್ಯೆ ಇರ್ಬೋದು ಅಂಥೇಳಿ ಸುಮಾರು ಸಾರಿ ಹಾಸ್ಪಿಟ್ಲಿಗೆ ತೋರಿಸ್ತಾರೆ. ಬಟ್ ಎಲ್ಲಾನು ಕೂಡ ನಾರ್ಮಲ್ ಆಗೇ ಇರುತ್ತೆ, ಯಾವ ತರಹದ ಸಮಸ್ಯೆ ಏನು ಕಂಡೇ ಬರ್ತಿರ್ತಿರಲಿಲ್ಲ. ಸೊ ಹೀಗಿರುವಾಗ ಏನಾಗುತ್ತೆ ಅಲ್ಲಿ, ಅವರ ಒಂದು ಫೋಟೋನ ನನಗೆ ಕಳಿಸ್ತಾರೆ. ನಾನು ಅವರ ಮಗಳಿಗಿರ್ತಕ್ಕಂಥ ಸಮಸ್ಯೆಯನ್ನು ಇಟ್ಟು ಮಹಾರಾಜರ ಮುಂದೆ ಪ್ರಶ್ನೆ ಹಾಕಿದಾಗ ಅವಳಿಗೆ ಪ್ರೇತಬಾಧದ ಸಮಸ್ಯೆ ಆಗಿದೆ ಅಂತ ಕಂಡು ಬರುತ್ತೆ. ಸೊ ನಾನು ಅವ್ರಿಗೆ ಸ್ಟಾರ್ಟಿಂಗ್ ಏನು ಹೇಳ್ತೀನಿ ಅಂತಂದರೆ, ಅಷ್ಟೊತ್ತಿಗೆ ಅವರು ದಸರಾದ ಒಂದು ಹಬ್ಬಕ್ಕಾಗಿ ಮನೆಗೆ ಬಂದಿರ್ತಾರೆ. ಸೊ ರಾತ್ರಿ ಎಲ್ಲ ಒಂಥರ ವಿಚಿತ್ರವಾಗಿ ಆಡೋದು, ಒದ್ದಾಡೋದು ಈ ಥರ ಸ್ಟಾರ್ಟ್ ಆಗಿರುತ್ತೆ. ನನಗೆ ರಾತ್ರಿ ಸುಮಾರು ಒಂದು 12:30ಗೆ ಆಗಿರುತ್ತೆ ಸಮಯ. ಅಷ್ಟೊತ್ತಿಗೆ ಫೋನ್ ಮಾಡ್ತಾರೆ ನನಗೆ, ಸಂತೋಷಣ್ಣ ಈ ಥರ ಆಗ್ತಾ ಇದೆ ಅಂತ. ನಾನು ಅವರಿಗೆ ಒಂದು ತೀರ್ಥದ ನೀರನ್ನು ಸೊ ನೀವು ಅವರಿಗೆ ರೆಡಿ ಮಾಡಿ ಕುಡಿಸಿ ಅಂತ ಹೇಳ್ತೀನಿ ನಾನು. ಸೊ ಹೇಳಿದ್ಮೇಲೆ ಆ ತೀರ್ಥ ನೀರು ಅವರಿಗೆ ಪ್ರೋಕ್ಷಣೆ ಮಾಡಿದ ಮೇಲೆ ಅಥವಾ ಕುಡಿಸಿದ ಮೇಲೆ ಆರಾಮಾಗಿ ಮಲಗ್ತಾರೆ. ಮಲಗದ ಮೇಲೆ ಮತ್ತೆ ತಿರ್ಗಾ ಸೊ ಅವತ್ತು ಮಲಗ್ತಾರೆ, ರಿಪೀಟು ಅದು ಹಿಂದೆ ಮುಂದೆ ಹಿಂದೆ ಮುಂದೆ ಆ ಸಮಸ್ಯೆ ಆಗ್ತಾನೆ ಇರುತ್ತೆ. ಏನಾಗುತ್ತೆ, ನನಗೆ ಹೇಳ್ತಾರೆ, ಇಲ್ಲ ಸಂತೋಷಣ್ಣ ನೀವು ಸರಿಯಾಗಿ ಇದ್ರ ಬಗ್ಗೆ ಒಂದು ಸ್ವಲ್ಪ ಪ್ರಶ್ನೆ ಹಾಕ್ಬಿಟ್ಟು ನೋಡಿ. ಪ್ರಶ್ನೆ ಹಾಕ್ಬಿಟ್ಟು ನೋಡಿದಾಗ ಸ್ವಲ್ಪ ಪ್ರೇತ ಬಾಧೆ ಆಗಿರೋದು ಸಂಪೂರ್ಣವಾಗಿ ಕ್ಲಾರಿಫೈ ಆಗುತ್ತೆ. ನಾನು ಅವ್ರಿಗೆ ಹೇಳ್ತೀನಿ, ನೀವು ಇಲ್ಲಿ ಹೋಮ ಮಾಡಿ ಆ ಹೋಮದ ಪ್ರಸಾದವನ್ನು ತಗೊಂಡು ನೀವು ಅವರಿಗೆ ಇಷ್ಟೆಲ್ಲ ಪ್ರಸಾದ ನಾನು ಕೊಡ್ತೀನಿ, ಇವುಗಳನ್ನೆಲ್ಲ ಕಟ್ಟಿ ಅಂತ ಹೇಳ್ತೀನಿ. ಇದು ಇಮ್ಮಿಡಿಯೇಟ್ ಅವರು ತರಿಸ್ಕೊಂಡೇ ಬಿಡ್ತಾರೆ, ಲೇಟಾಗಿ ಮಾಡಲ್ಲ. ಜಸ್ಟು 11 ದಿವಸದಲ್ಲಿ ಅವರು ಪಾಪ ಸ್ವಾಮಿ ಮಹಾರಾಜರ ಕೃಪಾಶೀರ್ವಾದದಿಂದ ನಾನು ಈ ಕಡೆ ಹೋಮ ಸ್ಟಾರ್ಟ್ ಆಗ್ತೀನಿ, ನಾನು ಈ ಕಡೆ ಹೋಮ ಸ್ಟಾರ್ಟ್ ಮಾಡ್ತೀನಿ, ಕಳಿಸಿರ್ತಕ್ಕಂಥ ಪ್ರಸಾದ ಕೂಡ ಅವರ ಮೈ ಸೇರುತ್ತೆ. ಸೊ ಲಕ್ಕಿಲಿ ನೋಡಿ, ಅವ್ರು 11 ದಿವಸದಲ್ಲಿ ತುಂಬಾನೇ ಅವ್ರಿಗೆ ಪಾಸಿಟಿವ್ ಆಗಿ ಬರೋಕ್ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಅದ್ರ ಜೊತೆ ಏನಾಗುತ್ತೆ ಅಂದ್ರೆ, ಅವರಿಗೆ ಓದಿನಲ್ಲಿ ನಿರಾಸಕ್ತಿ, ಅಂದ್ರೆ ಓದಿದ್ರಾಯ್ತು ಬಿಟ್ರಾಯ್ತು ಈ ತರ ಇರುವಾಗ, ಸೊ ಈ ಪ್ರಸಾದ ಹೋಮದ ಒಂದು ಭಸ್ಮದ ಪ್ರಸಾದ ಪ್ರತಿಯೊಂದು ಸ್ಟಾರ್ಟ್ ಮಾಡಿದ್ಮೇಲೆ ಅವ್ರಿಗಲ್ಲಿರ್ತಕ್ಕಂಥ ಎಲ್ಲಾ ಸಮಸ್ಯೆಗಳು ಕೂಡ ಕಡಿಮೆ ಆಗ್ತದೆ. ಅವರು ಇವತ್ತು ನನಗೆ ಬೆಳಗಿನ ಜಾವ ಫೋನ್ ಮಾಡ್ತಾರೆ, ನಿನ್ನೆ ಫೋನ್ ಮಾಡ್ತಾರೆ. ಫೋನ್ ಮಾಡಿ, ಇಲ್ಲ ಸಂತೋಷಣ್ಣ, ಸೊ ತುಂಬ ಚೆನ್ನಾಗಿ ಇವಾಗ ಏನೂ ತೊಂದರೆ ಇಲ್ಲ, ಸ್ವಾಮಿ ಸಮರ್ಥರ ಒಂದು ಕೃಪಾಶೀರ್ವಾದದಿಂದ ತುಂಬ ಒಳ್ಳೇದಾಗ್ತಾ ಇದೆ. ಸೊ ನನ್ನ ಮಗಳಿಗೆ ನಾವು ಮಗು ಅವ್ರಿಗೆ ಮದುವೆ ಮಾಡಿ ಕೊಡ್ಬೇಕನ್ನೋ ಒಂದು ಡಿಸೈಡ್ ಇದೆ, ಏನು ಮಾಡೋಣ? ಸೊ ನಾನು ಅವ್ರಿಗೆ ಹೇಳಿದೆ, ಇಲ್ಲ ನಾನು ಇಲ್ಲಿಂದ ಒಂದು ಮಹಾತಾಯಿ ಅಂದರೆ ಶ್ರೀ ಕ್ಷೇತ್ರದ ಮಹಾತಾಯಿಯ ಒಂದು ಪ್ರಸಾದ ಅರಿಶಿನವನ್ನು ನಾನು ಕಳಿಸ್ತೇನೆ, ಆದಷ್ಟು ಬೇಗ ಮದುವೆ ಆಗಲಿ, ಆ ಒಂದು ಸ್ವಾಮಿ ಮಹಾರಾಜರ ಆಶೀರ್ವಾದದಿಂದ ಅವ್ರಿಗೆ ಆದಷ್ಟು ಬೇಗ ಮದುವೆ ಆದರೆ ಸಾಕು, ಖಂಡಿತವಾಗಿಯೂ ಆ ತಂದೆ ತಾಯಿಗೆ ಮತ್ತಿನ್ನೇನು ಆಸೆ ಇರುತ್ತೆ ಹೇಳಿ. ಸೊ ಇಲ್ಲಿ ಅವರು ಏನು ಹೇಳ್ತಾರೆ ಅಂತಂದ್ರೆ, ಸಂತೋಷಣ್ಣ ಅವಳು ಒದ್ದಾಡಿರೋ ರೀತಿ, ಅವರು ಅಂದ್ರೆ ಪಾಪ ಹಾಸ್ಟೆಲಲ್ಲಿ ಇದ್ದಾಗ ಅಷ್ಟೊಂದು ಅನಿಸ್ತಾ ಇರ್ಲಿಲ್ಲ, ಅದು ಮನೇಲಿ ಬಂದ ಮೇಲೆ ಗೊತ್ತಾಗಿದೆ ಅವ್ರಿಗೆ ಎಷ್ಟು ನೋವು ತಿಂದಿದ್ದಾರೆ ಪಾಪ, ಎಷ್ಟು ನೋವಲ್ಲಿ ಅವರು ಒದ್ದಾಡಿದ್ದಾರೆ. ಆವಾಗ ಅವರು ತಾಯಿ ನಿಜವಾಗಿ ಅವರು ಕಣ್ಣಲ್ಲಿ ನೀರಿಟ್ಬಿಟ್ಟು ಹೇಳಿದ್ರು ನಂಗೆ, ಇಲ್ಲ ಸಂತೋಷಣ್ಣ, ನನ್ನ ಮಗಳು ಇಷ್ಟೊಂದು ಸಫರ್ ಮಾಡ್ತಾ ಇದ್ದಾಳೆ ಅಂತಾನೆ ನನ್ಗೆ ಗೊತ್ತಿಲ್ಲ. ಒಂದ್ ವೇಳೆ ಅವಳನ್ನ ನಾನು ಹಬ್ಬಕ್ಕೆ ಮನೆ ಕರ್ಕೊಳ್ಳೋದೇ ಇದ್ರೆ ಹೋಗಿದ್ರೆ ನನಗಿದು ಗೊತ್ತೇ ಆಗ್ತಾ ಇರ್ಲಿಲ್ಲ ಅಂತ. ರಿಯಲ್ ನನ್ಗೆ ಖುಷಿ ಅನ್ಸುತ್ತೆ. ಒಂದು ಇಲ್ಲಿ ನಾವು ಹಾಕಿ ಕೂತ್ಕೊಂಡು ಹಾಕುವಂತ ಹೋಮ, ಅದರ ಭಸ್ಮ ಪ್ರಸಾದ ಮುಟ್ಟಿದ ಮೇಲೆ ಇಷ್ಟೊಂದು ವೆಲ್ ವೆಲ್ ರಿಸಲ್ಟ್ ಬರುತ್ತೆ ಅಂತಂದ್ರೆ ನಿಜವಾಗಿಯೂ ಆ ಸ್ವಾಮಿ ಮಹಾರಾಜರಿಗೆ, ದತ್ತ ಮಹಾರಾಜರಿಗೆ ಕೋಟಿ ಕೋಟಿ ನಮಸ್ಕಾರ. ಇದ್ರ ಜೊತೆ ಮನೆಯಲ್ಲಿ ಅವರು ಕೂಡ ಸೇವೆ ಮಾಡಿದ್ದಾರೆ. ಬಟ್ ನಾನು ಒಬ್ಬನೇ ಮಾಡಿದ್ದಕ್ಕೆ ಇದು ಆಗಿದೆ ಅಂತ ಅನ್ನೋದು 100% ಅದು ತಪ್ಪು. ನಾನು ಇಷ್ಟು ಇಲ್ಲಿ ಎಷ್ಟರ ಮಟ್ಟಿಗೆ ಸೇವೆ ಮಾಡ್ತೀನೋ ಅಷ್ಟರ ಮಟ್ಟಿಗೂ ಕೂಡ ಅವರು ಕೂಡ ಅಲ್ಲಿ ಅದನ್ನ ಮಾಡ್ಬೇಕಾಗುತ್ತೆ. ಸೊ ಆವಾಗಲೇ ಅದು ರಿಸಲ್ಟ್ ಬರೋದಕ್ಕೆ ಸಾಧ್ಯ. ಸೊ ಈ ಒಂದು ವಿಚಾರ ನಾನು ಹೇಳಕ್ಕೆ ಏನು ಇಷ್ಟಪಡ್ತಾ ಇದ್ದೀನಿ ಅಂತೇಳಿ, ಪ್ರಸಾದ ತರಿಸ್ಕೊಳ್ಳೋದು ಇಂಪಾರ್ಟೆಂಟ್ ಅಲ್ಲ. ಪ್ರಸಾದ ತರಿಸ್ಕೊಂಡು ಬಂದ್ಮೇಲೆ ಅದನ್ನ ಅಷ್ಟು ವಿಶ್ವಾಸ ಇಟ್ಟು ಅದನ್ನ ಮಾಡಬೇಕು. ಓಕೆ, ಸೊ ಖಂಡಿತವಾಗಿಯೂ ಒಂದು ಸ್ವಾಮಿ ಸಮರ್ಥರ ಕೃಪಾಶೀರ್ವಾದ ನಿಮ್ಮೆಲ್ಲರ ಮೇಲೆ ಆಗ್ಲಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ನಡೆದಿರ್ತಕ್ಕಂಥ ಒಂದು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ಕತೆ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.